ಹುಬ್ಬಳ್ಳಿ. ಫಕೀರಪ್ಪ ತಟ್ಟೆಮನಿ.
ರೆಡ್ಡಿ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ರಿಜಿಸ್ಟ್ರೇಷನ್ ಹುಬ್ಬಳ್ಳಿ.
ಪ್ರಕಾಶ್ ರಾಮಣ್ಣ ಬೀರಣ್ಣ, ರೆಡ್ಡಿ ಕ್ಷೇಮಾಭಿವೃದ್ಧಿ ಟ್ರಸ್ಟಿನ ಪ್ರಧಾನ ಕಾರ್ಯದರ್ಶಿ. ಇದು ಎರಡು ಸಾವಿರದ ಹದಿನೇಳರಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತದೆ.
ರೆಡ್ಡಿ ಕ್ಷೇಮಾಭಿವೃದ್ಧಿ ಸಂಘದ ಪ್ರ ಎರಡನೆಯ ವರ್ಷದ ಎರಡನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಮ್ಮ ರೆಡ್ಡಿ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ಶೇಕಡಾವಾರು ಎಪ್ಪತ್ತೈದು ಅಂಕಗಳ ಮೇಲ್ಪಟ್ಟ ಎಲ್ಲ ರೆಡ್ಡಿ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಪರ ಪ್ರಶಸ್ತಿ ಪುರಸ್ಕಾರ ಇಟ್ಕೊಂಡಿದ್ದೀವಿ. ಆರ್ ಎನ್ ಶೆಟ್ಟಿ ಹಾಲು ಹನ್ನೊಂದನೇ ತಾರೀಕು ಹನ್ನೊಂದು ಗಂಟೆಗೆ. ಅದೇ ರೀತಿ ಸರ್ಕಾರ ಸೇವೆಯಿಂದ ನಮ್ಮ ರಮೆ ರೆಡ್ಡಿ ಸಮಾಜದ ನಿವೃತ್ತಿಯಾದ ಎಲ್ಲ ಅಧಿಕಾರಿಗಳಿಗೂ, ಆ ರೈಲ್ವೆ ವರ್ಗದ ನೌಕರರಿಗೂ ಸಹ ಇದೇ ಒಂದು ಕಾರ್ಯಕ್ರಮದಲ್ಲಿ.